ಜಲಕಂಟಕದಿಂದ ತಪ್ಪಿಸಿಕೊಳ್ಳೋದಕ್ಕೆ ಮಗದೊಂದು ರೂಲ್ಸ್. ಬಹಳ ಮುಖ್ಯವಾಗಿ ಬೆಂಗಳೂರು ಭಾಗದಲ್ಲಿ ನೀರಿಗಾಗಿ ಸಮಸ್ಯೆ ಉಂಟಾಗಿದೆ. ಆ ನೀರಿನ ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೊಸದೊಂದು ನಿಯಮ. ನೀರು ಕಡಿಮೆ ಬಳಕೆಗೆ ಫ್ಲೋ ರಿಸ್ಟ್ರಿಕ್ಟರ್ ಸಾಧನ ಬಳಕೆಗೆ ಸೂಚನೆಯನ್ನ ಕೊಡಲಾಗಿದೆ. ಕಡ್ಡಾಯವಾಗಿ ಫ್ಲೋ ರಿಸ್ಟ್ರಿಕ್ಟರ್ ಬಳಕೆಗೆ ಜಲಮಂಡಳಿ ಸೂಚನೆಯನ್ನ ಕೊಟ್ಟಿದೆ. ಮಾಲ್ಗಳಿರ್ಬೋದು, ವಾಣಿಜ್ಯ ಸಂಕೀರ್ಣ, ಐಷಾರಾಮಿ ಹೋಟೆಲ್ಗಳಿಗೆ ಸೂಚನೆಯನ್ನ ಕೊಡಲಾಗಿದೆ. ಸಾರ್ವಜನಿಕ ಪ್ರದೇಶದಲ್ಲಿ ಸ್ವಚ್ಛತೆಗಾಗಿ ಬಳಸುವ ನೀರಿಗೂ ಇದು ಅನ್ವಯವಾಗುತ್ತೆ. ಫ್ಲೋ ರಿಸ್ಟ್ರಿಕ್ಟರ್ ಬಳಕೆಯಿಂದ 50% ನೀರು ಉಳಿತಾಯವಾಗುತ್ತೆ ಅಂತ ಹೇಳಿ ಅಂದಾಜಿಸಲಾಗಿದೆ. ನೀರಿನ ಪ್ರಮಾಣ ಕಡಿಮೆ ಬಳಕೆಗೆ ಈ ಸಾಧನ ಬಳಕೆಗೆ ಸೂಚನೆಯನ್ನು ನೀಡಲಾಗಿದೆ. ಫ್ಲೋ ರಿಸ್ಟ್ರಿಕ್ಟರ್ ಸಾಧನ ಮಾರುಕಟ್ಟೆಯಲ್ಲಿ ಲಭ್ಯವಿರೋದ್ರಿಂದ ಈ ಸಾಧನ ಅಳವಡಿಕೆಗೆ ಜಲಮಂಡಳಿ ಕೊಟ್ಟಿರುವಂತಹ ಸೂಚನೆ ಇದು. ಕಡ್ಡಾಯವಾಗಿ ಫ್ಲೋ ರಿಸ್ಟ್ರಿಕ್ಟರ್ ಬಳಕೆಗೆ ಜಲಮಂಡಳಿ ಕೊಟ್ಟಿರುವಂತಹ ಸೂಚನೆ. ಏನಿದು ಫ್ಲೋ ರಿಸ್ಟ್ರಿಕ್ಟರ್, ಇದು ಹೇಗೆ ಕೆಲಸ ಮಾಡುತ್ತೆ, ಮಾಲ್ಗಳಲ್ಲಿ ಇದನ್ನು, ವಾಣಿಜ್ಯ ಸಂಕೀರ್ಣಗಳಲ್ಲಿ, ಐಷಾರಾಮಿ ಹೋಟೆಲ್ಗಳಲ್ಲಿ ಬಳಕೆ ಮಾಡೋದ್ರಿಂದ ಏನು ಲಾಭ ಅನ್ನೋದು ಬಹಳ ಮುಖ್ಯ. ನೀರು ಅತಿ ಹೆಚ್ಚು ಸಿಂಟೆಕ್ಸ್ಗಳಲ್ಲೋ ಅಥವಾ ದೊಡ್ಡ ದೊಡ್ಡ ನೀರಿನ ಟ್ಯಾಂಕ್ಗಳಲ್ಲೋ ಇದ್ದಾಗ ಕೆಳಭಾಗದಲ್ಲಿರುವಂತಹ ನಲ್ಲಿಗಳಲ್ಲಿ, ನಳಗಳಲ್ಲಿ ಹೆಚ್ಚು ನೀರು ಬರುವಂಥ ಸಾಧ್ಯತೆ ಇರುತ್ತೆ. ಫ್ಲೋ ರಿಸ್ಟ್ರಿಕ್ಟರ್ ಅಳವಡಿಕೆಯಿಂದ ಆಗುವಂಥ ಪ್ರಮುಖ ಲಾಭ ಅಂತ ನೋಡೋದಾದರೆ, ಈ ಸಾಧನವನ್ನು ಬಳಕೆ ಮಾಡೋದ್ರಿಂದಾಗಿ ಒಂದು ಸಲ ನೀವು ಟ್ಯಾಪ್ ಆನ್ ಮಾಡಿದಾಗ ನೀರಿನ ಪ್ರಮಾಣ ಬರೋದಿರುತ್ತಲ್ಲ, ಅದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರುತ್ತೆ, ಫ್ಲೋ ಕಡಿಮೆ ಆಗುತ್ತೆ. ಆಗ ನೀರಿನ ಬಳಕೆ ನೀವು ಎಷ್ಟು ಮಾಡಬೇಕೋ ಅಷ್ಟೇ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಒಂದು ಪಕ್ಷ ಇದನ್ನು ಬಳಕೆ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಕೈ ತೊಳಿಬೇಕು ಅಂದಾಗ ಟ್ಯಾಪ್ ಆನ್ ಮಾಡಿದಾಗ ಅತಿ ಹೆಚ್ಚು ನೀರಿನ ಫ್ಲೋ ಆಗ್ಬೋದು. ಸೊ ಹಾಗಾಗಿ ಈ ಸಾಧನದ ಬಳಕೆಯಿಂದ ಕಡಿಮೆ ಪ್ರಮಾಣದ ನೀರಿನ ಬಳಕೆ ಆಗುತ್ತೆ, ಕಡಿಮೆ ಪ್ರಮಾಣದ ನೀರು ಬರುತ್ತೆ, ನೀವು ಎಷ್ಟು ಬೇಕೋ ಅಷ್ಟು ನೀರನ್ನು ಬಳಕೆ ಮಾಡಬಹುದು ಅನ್ನುವಂತಹ ಒಂದು ಐಡಿಯಾ ಅಥವಾ ಯೋಜನೆ. ಹಾಗಾಗಿ ಇದನ್ನು ಮಾಲ್ಗಳಲ್ಲಿರ್ಬೋದು, ವಾಣಿಜ್ಯ ಸಂಕೀರ್ಣ, ಐಷಾರಾಮಿ ಹೋಟೆಲ್ಗಳು ಇಲ್ಲೆಲ್ಲ ಕೂಡ ಅಳವಡಿಸೋದ್ರಿಂದ 50% ನೀರಿನ ಬಳಕೆಯನ್ನು ಕಡಿಮೆ ಪ್ರಮಾಣದಲ್ಲಿ ಮಾಡಬಹುದು ಅನ್ನುವಂಥ ಯೋಚನೆ ಇರೋದ್ರಿಂದಾಗಿ ಈಗಾಗಲೇ ಆ ಸೂಚನೆಯನ್ನು ಹೊರಡಿಸಲಾಗಿದೆ. ಸೊ ಇದು ಕೂಡ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ ಫ್ಲೋ ರಿಸ್ಟ್ರಿಕ್ಟರ್. ಹಾಗಾಗಿ ಅದನ್ನು ಖರೀದಿಸಿ ಮಾಲ್ಗಳಲ್ಲಿ, ಐಷಾರಾಮಿ ಹೋಟೆಲ್ಗಳಲ್ಲಿ, ವಾಣಿಜ್ಯ ಸಂಕೀರ್ಣಗಳಲ್ಲಿ ಇನ್ನು ಮುಂದೆ ಅಳವಡಿಸಲಾಗುತ್ತೆ. ಬಹಳ ಮುಖ್ಯವಾಗಿ ಜನಸಾಮಾನ್ಯರು ಅಂದಾಗ ಹೋಟೆಲ್ಗಳಿಗೆ ಹೋದಾಗ, ವಾಣಿಜ್ಯ ಸಂಕೀರ್ಣಗಳಿಗೆ ಹೋದಾಗ ಟ್ಯಾಪ್ ಆನ್ ಮಾಡಿ ಜವಾಬ್ದಾರಿ ಇಲ್ಲದೆ ಕೆಲವೊಮ್ಮೆ ಆನ್ ಮಾಡಿ ಬಿಟ್ಟು ಬರೋದಿರ್ಬೋದು. ಕೇವಲ ಒಂದು ಕೈ ತೊಳೆಯೋಕ್ಕೆ ಅಥವಾ ಒಂದು ಏನೋ ಒಂದು ಸಣ್ಣ ಪುಟ್ಟ ಕಾರ್ಯಕ್ಕೂ ಅತಿ ಹೆಚ್ಚಿನ ನೀರಿನ ಬಳಕೆ ಆಗ್ತಾ ಇರುತ್ತೆ. ಇದನ್ನೆಲ್ಲ ಫ್ಲೋ ರಿಸ್ಟ್ರಿಕ್ಟ್ ತಪ್ಪಿಸುತ್ತೆ ಅನ್ನುವಂಥ ನಂಬಿಕೆ. ಹಾಗಾಗಿ ನೋಡಬೇಕಿದೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.